Hi friends, welcome to Pushu Vlogs Kannada. ಇವತ್ತು ನಾನು ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ಆಯಿತು. ಇವತ್ತು ನಾನು ನಿಮಗೆ ಪ್ರೀವಿಯಸ್ಲಿ ಒಂದು ಡಿಟಾಕ್ಸ್ ಡ್ರಿಂಕ್ನ ತೋರಿಸಿದ್ದೆ ಅಲ್ಲ, ಅದನ್ನು ಇನ್ನೊಂದು ಸ್ವಲ್ಪ ಇಂಪ್ರೂವೈಸೇಷನ್ ಮಾಡಿ ಸ್ವಲ್ಪ ಹೆಲ್ತ್ ಬೆನಿಫಿಟ್ಸ್ನೆಲ್ಲ ಅದರಲ್ಲಿ ಇನ್ನೂ ಜಾಸ್ತಿ ಇರುತ್ತೆ. ಆ ಥರ ಒಂದು ಮತ್ತೆ ಇನ್ನೊಂದು ಡಿಟಾಕ್ಸ್ ಡ್ರಿಂಕ್ ಪೌಡರ್ನ ಹೇಗೆ ಮಾಡ್ಕೊಳ್ಳೋದು ಮನೆಯಲ್ಲಿ ಅಂತ ನಾನು ತೋರಿಸ್ತಾ ಇದ್ದೀನಿ. ನಾನು ಶೇರ್ ಮಾಡ್ತೀನಿ ಹೇಗೆ ಮಾಡೋದು ಅಂತ ಹೇಳಿ. ಸಾರಿ, ಇಷ್ಟು ದಿನ ನಾನು ರೆಗ್ಯುಲರಾಗಿ ವ್ಲಾಗ್ ಅಪ್ಲೋಡ್ ಮಾಡ್ತಾ ಇರಲಿಲ್ಲ, ಯಾಕಂದರೆ ಸಮ್ ಪರ್ಸ್ನಲ್ ಕೆಲಸಗಳಿತ್ತು, ಹಾಗಾಗಿ ಸ್ವಲ್ಪ ಬ್ಯುಸಿಯಾಗಿದ್ದೆ. ಅದಕ್ಕೋಸ್ಕರ ನಾನು ರೆಗ್ಯುಲರಾಗಿ ವ್ಲಾಗ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಇನ್ಮೇಲೆ ನಾನು ಕಂಟಿನ್ಯೂಸ್ಲಿ ವ್ಲಾಗ್ ಮಾಡ್ತೀನಿ. ಇವತ್ತಿಂದು ದಿನಾನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ನಾನು ನಿಮ್ಮ ಜೊತೆ ರೆಸಿಪಿನ ಶೇರ್ ಮಾಡ್ತೀನಿ.
ಓಕೆ.
ನೋಡಿ, ಪೂಜೆ ಎಲ್ಲ ಆಗಿದೆ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ ದೇವ್ರ ಮನೆ. ನನಗೆ ಪೂಜೆ ಎಲ್ಲ ಆದಮೇಲೆ ಒಂದು 5 ಮಿನಿಟ್ಸ್ ದೇವ್ರ ಮನೆನ ಹಾಗೆ ನೋಡ್ಕೊಂಡು ಕೂತ್ಕೊಳ್ತೀನಿ. ಅದು ಯಾವಾಗಲೂ ಅಭ್ಯಾಸ. ಆ ಥರ ನೋಡಿದ್ರೆ ನನಗೊಂಥರ ಮನಸ್ಸಿಗೆ ಪೀಸ್ಫುಲ್ನೆಸ್ ಅನಿಸುತ್ತೆ. ಚಿಕ್ಕು ಎದ್ದೊಳೋ ಅಷ್ಟೊತ್ತಿಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ಅವಳು ಎದ್ಮೇಲೆ ಅವಳನ್ನ ರೆಡಿ ಮಾಡಿ ಅವಳಿಗೆ ಊಟ ಎಲ್ಲ ಮಾಡಿಸಿ ಮತ್ತು ಚಿನ್ನಮ್ಮಂಗೆ ಊಟ ಮಾಡಿಸೋ ಅಷ್ಟೊತ್ತಿಗೆ 3 ಓ ಕ್ಲಾಕ್ ಆಗಿಬಿಡುತ್ತೆ. ಮತ್ತು ಅವಳನ್ನ ಸ್ವಿಮ್ಮಿಂಗ್ ಕ್ಲಾಸಿಗೆ ಕರ್ಕೊಂಡು ಹೋಗಿ ಬರೋ ಅಷ್ಟೊತ್ತಿಗೆ ಈವ್ನಿಂಗ್ ಆಗೋಗುತ್ತೆ. ನಿಜವಾಗ್ಲೂ ಡೇ ಫುಲ್ಲು ಯಾವ ಥರ ಆಗುತ್ತೆ ಅಂತ ನನಗೆ ಗೊತ್ತೇ ಆಗೋದಿಲ್ಲ, ಟೈಮ್ ಯಾವ ಥರ ಹೋಗುತ್ತೆ ಅಂತ ಎರಡು ಮಕ್ಕಳನ್ನ ಇಟ್ಕೊಂಡು. ಇವಳಿಗಿನ್ನೂ ಸ್ಕೂಲ್ ಸ್ಟಾರ್ಟ್ ಆಗಿಲ್ಲ ಆ್ಯಕ್ಚುಲಿ, ಇನ್ನು ಮಂಡೆಯಿಂದ ಸ್ಟಾರ್ಟ್ ಆಗ್ಬೋದು. ಸ್ವಲ್ಪ ಏನೋ ಕನ್ಸ್ಟ್ರಕ್ಷನ್ಸ್ ಎಲ್ಲ ನಡೀತಿದೆಯಂತೆ ಸ್ಕೂಲ್ ಹತ್ರ, ಹಾಗಾಗಿ ದೊಡ್ಡವ್ರಿಗೆಲ್ಲ ಪ್ರೈಮರಿ ಮಕ್ಳಿಗೆಲ್ಲ ಸ್ಟಾರ್ಟ್ ಮಾಡಿದ್ದಾರೆ. ಕಿಂಡರ್ ಗಾರ್ಡನ್ ಅವ್ರಿಗೆ ಇನ್ನೂ ಸ್ಟಾರ್ಟ್ ಮಾಡಿಲ್ಲ, ಮಂಡೆಯಿಂದ ಸ್ಟಾರ್ಟ್ ಆಗುತ್ತೆ. ಇವಳು ಸ್ವಲ್ಪ ಸ್ಕೂಲ್ಗೆ ಹೋದ್ಲು ಅಂದರೆ ಒಂದು ಸ್ವಲ್ಪ ಮಟ್ಟಿಗೆ ಫ್ರೀ ಆಗ್ತೀನಿ. ಸೊ ನನ್ನ ವ್ಲಾಗಲ್ಲಿ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಸ್ವಲ್ಪ ಫ್ರೀ ಕೂಡ ಆಗ್ತೀನಲ್ಲ, ಹಾಗಾಗಿ ನಾನು ಕಂಟಿನ್ಯೂಸ್ ವ್ಲಾಗ್ ಮಾಡ್ಬೋದು. ನೋಡಿ, ಡಿಟಾಕ್ಸ್ ಪೌಡರ್ನ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಒಂದು ಟೀ ಗ್ಲಾಸಲ್ಲಿ ಹಾಫ್ ಗ್ಲಾಸಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಹುರ್ಕೊಳ್ಬೇಕು, ಅದು ಘಮ ಬರುತ್ತೆ ಅಲ್ಲಿವರೆಗೂ. ಇದನ್ನು ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಚೆನ್ನಾಗಿ ಲೋ ಫ್ಲೇಮಲ್ಲಿ ಹುರ್ಕೋಬೇಕು. ಹೈ ಫ್ಲೇಮಲ್ಲಿ ಹುರ್ಕೊಂಡ್ರೆ ಏನಾಗುತ್ತೆ ಅಂದರೆ ಬೇಗ ಸೀದೋಗ್ಬಿಡುತ್ತೆ. ಅದಕ್ಕೋಸ್ಕರ ಜೊತೆಗೆ ಇದು ಹೋಮ್ ಕಾಳು ಅಂತಾರೆ, ಸೋಂಪು ಕಾಳು ಅಂತಾರೆ, ಸಾರಿ ಹೋಮ್ ಕಾಳಲ್ಲ ಸೋಂಪು ಕಾಳು. ಇದನ್ನು ಕೂಡ ಹಾಫ್ ಗ್ಲಾಸಷ್ಟು ತೊಗೊಂಡಿದ್ದೀನಿ. ಇದು ಕೂಡ ಅಷ್ಟೇ ಲೋ ಫ್ಲೇಮಲ್ಲಿ ಹುರ್ಕೊಳ್ಬೇಕು. ಇದನ್ನು ಕೂಡ ಎಲ್ಲನೂ ಹುರ್ಕೊಂಡು ಸಪ್ರೇಟಾಗಿ ಎತ್ತಿಟ್ಕೊಳ್ಬೇಕು. ಇದು ಧನಿಯಾ ಬೀಜ, ಇದನ್ನು ಕೂಡ ನಾನು ಹಾಫ್ ಗ್ಲಾಸ್ ತೊಗೊಂಡು ಎಲ್ಲನೂ ಕೂಡ ಈಕ್ವಲ್ ಕ್ವಾಂಟಿಟಿಯಲ್ಲಿ ತೊಗೊಳ್ಬೇಕು. ಇದನ್ನು ಕೂಡ ಚೆನ್ನಾಗಿ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಳ್ತಾ ಇದ್ದೀನಿ. ಎಲ್ಲ ಕೂಡ ಲೋ ಫ್ಲೇಮಲ್ಲೇ ಹುರ್ಕೊಳ್ಬೇಕು. ನೋಡಿ, ಇದು ಹೋಮ್ ಕಾಳು, ಅಜ್ವೈನ ಅಂತಾರಲ್ಲ ಅದು ಇದು. ಇದನ್ನು ಕೂಡ ಹಾಫ್ ಗ್ಲಾಸ್ ತೊಗೊಂಡಿದ್ದೀನಿ. ಇದನ್ನು ಕೂಡ ನಾನು ಲೋ ಫ್ಲೇಮಲ್ಲಿ ಹುರ್ಕೊಳ್ತಾ ಇದ್ದೀನಿ. ಇದು ಡಯಾಬಿಟಿಕ್ ಪೇಷಂಟ್ಸ್ ತೊಗೊಂಡ್ರಂತೂ ತುಂಬಾ ಒಳ್ಳೆಯದು.
ಎಲ್ಲನೂ ನಾವು ಆದಷ್ಟು ಲೋ ಫ್ಲೇಮಲ್ಲೇ ಏನು ಹುರ್ಕೊಳ್ಳೋದು ಅಂತಂದರೆ ಸೀದೋಗೋದಿಲ್ಲ ಮತ್ತು ಚೆನ್ನಾಗಿ ಹುರ್ಕೊಳ್ಳುತ್ತೆ ಅದು ಘಮ ಬಿಡೋವರೆಗೂ. ಅದಕ್ಕೋಸ್ಕರ ಹಾಫ್ ಗ್ಲಾಸಷ್ಟು ಮೆಂತ್ಯ ತೊಗೊಂಡಿದ್ದೀನಿ. ನಾನು ಲಾಸ್ಟ್ ಟೈಮ್ ಮಾಡುವಾಗ ಮೆಂತ್ಯನ ಕಡಿಮೆ ತೊಗೊಂಡಿದ್ದೆ, ಕಹಿ ಆಗುತ್ತೆ ಅಂತ. ಈಗ ನಾನು ಎಲ್ಲನೂ ಸಮ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಇದನ್ನು ಕೂಡ ಕೆಂಪು ಗೋಲ್ಡ್ ಕಲರ್ ಬರುತ್ತೆ ಇದು. ಸ್ವಲ್ಪ ಮೆಂತ್ಯ ಹುರಿಯುವಾಗ ತುಂಬಾ ಚೆನ್ನಾಗಿ ಬರುತ್ತೆ ಅದು ಸ್ಮೆಲ್ಲು. ಅಲ್ಲಿವರೆಗೂ ಇದನ್ನು ಲೋ ಫ್ಲೇಮಲ್ಲಿ ಹುರ್ಕೊಳ್ತಾ ಇದ್ದೀನಿ. ಅಂದರೆ ಲಾಸ್ಟ್ ಟೈಮ್ ನಾನು ಯಾವುದನ್ನು ಹುರ್ಕೊಂಡಿರಲಿಲ್ಲ, ಹಾಗೇ ಪೌಡ್ರು ಮಾಡ್ಕೊಂಡಿದ್ದೆ. ಈಗ ನಾನು ಹುರ್ಕೊಂಡು ಪೌಡ್ರು ಮಾಡ್ಕೊತಿದ್ದೀನಿ, ಸೊ that ನಮಗೆ ಇದು ಜಾಸ್ತಿ ದಿನ ಬಾಳಿಕೆ ಬರುತ್ತೆ. ಹಾಗಾಗಿ ಇದು ಹಾಫ್ ಗ್ಲಾಸಷ್ಟು ನಾನು ಫ್ಲ್ಯಾಕ್ಸ್ ಸೀಡ್ಸ್ ಅಂತಾರಲ್ಲ, ಅಗಸೆ ಬೀಜ, ಅದನ್ನು ತೊಗೊಂಡಿದ್ದೀನಿ. ಅದನ್ನು ಕೂಡ ನಾನು ಲೋ ಫ್ಲೇಮಲ್ಲಿ ಹುರ್ಕೊಳ್ತಾ ಇದ್ದೀನಿ. ಅಂದರೆ ನಾನು ಸ್ವಲ್ಪ ಕಡಿಮೆ ಕ್ವಾಂಟಿಟಿಯಲ್ಲೇ ಮಾಡ್ಕೊಳ್ತಾ ಇದ್ದೀನಿ, ತುಂಬ ಜಾಸ್ತಿ ಮಾಡಿಟ್ಕೊಂಡ್ರೂ ಅದು ಫ್ಲೇವರೆಲ್ಲ ಹೋಗಿಬಿಡುತ್ತೆ. ಹಾಗಾಗಿ ಇದು ಕಲೋಂಜಿ ಸೀಡ್ ಅಂತಾರೆ, ಅಂದರೆ ಕಪ್ಪು ಜೀರಿಗೆ ಅಂತಾರೆ. ಅದನ್ನು ನಾನು ಒಂದು 2 ಸ್ಪೂನಷ್ಟು ತೊಗೊಂಡಿದ್ದೀನಿ ಅಷ್ಟೇ. ಜೊತೆಗೆ ಚಕ್ಕೆ ಮತ್ತು ಮೆಣಸನ್ನ ಕೂಡ ನಾನು ಹಂಗೆ ಬಾಣಲಿ ಬಿಸಿ ಇರುತ್ತಲ್ಲ ಅದರಲ್ಲೇ ರೋಸ್ಟ್ ಮಾಡ್ಕೊಬೋದು. ಇದನ್ನೇನು ಫ್ಲೇಮ್ ಆನ್ ಮಾಡಿ ಹುರ್ಕೊಳ್ಬೇಕು ಅಂತ ನೆಸೆಸಿಟಿ ಏನಿರೋದಿಲ್ಲ. ನೋಡಿ, ನಾನೀಗ ಇನ್ನೊಂದು ಸರ್ತಿ ತೋರಿಸ್ತಾ ಇದ್ದೀನಿ ಏನೇನು ತೊಗೊಂಡಿದ್ದೀನಿ ಅಂತ ಹೇಳಿ. ಒಂದು 2 ಇಂಚಷ್ಟು ಚಕ್ಕೆ, ಒಂದು 10 ಕಾಳಷ್ಟು ಮೆಣಸು ಕಾಳು ತೊಗೊಂಡಿದ್ದೀನಿ, ಜೀರಿಗೆ, ಅಜ್ವೈನ, ಧನ್ಯ ಮತ್ತು ಸೋಂಪು ಕಾಳು, ಮೆಂತ್ಯ, ಫ್ಲ್ಯಾಕ್ಸ್ ಸೀಡ್ಸು, 2 ಸ್ಪೂನಷ್ಟು ಕಲೋಂಜಿ ಸೀಡ್ಸ್, ಅಂದರೆ ಇದನ್ನು ಕಪ್ಪು ಜೀರಿಗೆ ಅಂತ ಕೂಡ ಕರೀತಾರೆ. ಇಷ್ಟನ್ನು ನಾನು ತೊಗೊಂಡಿದ್ದೀನಿ. ಇಷ್ಟನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೆ ನಾನು ಇನ್ನೊಂದು ಆ್ಯಡ್ ಮಾಡ್ತಾಯಿದ್ದೀನಿ, ಏನಂದರೆ ನುಗ್ಗೆ ಸೊಪ್ಪು. ನುಗ್ಗೆ ಸೊಪ್ಪನ್ನ ಕೂಡ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಅದು ಜಾಸ್ತಿ ಪ್ರಮಾಣದಲ್ಲಿ ಏನು ಬೇಡ, ನಾನು ಒಂದು ಮುಷ್ಟಿಯಷ್ಟು ತೊಗೊಂಡು ಅದನ್ನು ಒಣಗೋದಕ್ಕೆ ಇಟ್ಟಿದ್ದೀನಿ. ಒಣಗಿಸ್ಬಿಟ್ಟು ಚೆನ್ನಾಗಿ ಅದನ್ನು ಇದ್ರ ಜೊತೆ ಪೌಡ್ರ್ ಮಾಡ್ಕೊಳ್ಬೇಕು. ನೋಡಿ, ಈಗೆಲ್ಲ ಮಿಕ್ಸ್ ಆಗಿದೆ. ಸ್ವಲ್ಪನ ನಾನು ತೊಗೊಂಡು ಈಗ ಮಿಕ್ಸಿ ಜಾರಲ್ಲೇ ನಾನು ಪೌಡರ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನ ಸ್ವಲ್ಪ ಒಂದು ಸ್ಮಾಲ್ ಮಿಕ್ಸಿ ಜಾರ್ ತೊಗೊಂಡಿರೋದ್ರಿಂದ ಒಂದೇ ಸತಿ ಹಾಕಿದ್ರೆ ಜಾಸ್ತಿ ಆಗುತ್ತೆ ಲೋಡು. ಸೊ ಹಾಗಾಗಿ ನಾನು 2 ಟೈಮ್ಸ್ ಹಾಕ್ತಾಯಿದ್ದೀನಿ. ಅಂದರೆ ಇದನ್ನು ಡೈಲಿ ಕನ್ಸ್ಯೂಮ್ ಮಾಡಿದ್ರೆ ಕೆಲವೊಬ್ರು ಹೀಟ್ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನೀವು ವೀಕ್ಲಿ 3 ಡೇಸ್ ಆರ್ 4 ಡೇಸ್ ಇದನ್ನು ನೀವು ಎಂಪ್ಟಿ ಸ್ಟಮಕ್ಕಲ್ಲಿ ಬಿಸಿ ನೀರಿಗೆ ಒಂದು ಸ್ಪೂನಷ್ಟು, 1 ಟೇಬಲ್ ಸ್ಪೂನಲ್ಲ, ಜಸ್ಟ್ ಒಂದು ಸ್ಪೂನಷ್ಟು ಹಾಕ್ಕೊಂಡು ನೀವು ಕುಡಿಬೋದು. ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ ಇದರಿಂದ. ಎಲ್ಲ ಥರ ನಾವು ಇದರಲ್ಲಿ ಜೀರ್ಣಕ್ರಿಯೆಗೆ ಯೂಸ್ಫುಲ್ ಆಗೋ ಥರ, ವೆಯ್ಟ್ ಲಾಸ್ಗೆ ಯೂಸ್ಫುಲ್ ಆಗೋ ಥರ ಐಟಮ್ಸ್ ಹಾಕಿರೋದ್ರಿಂದ ನಮಗೆ ಹೆಲ್ತ್ಗೆ ತುಂಬ ಒಳ್ಳೆಯದು ಮತ್ತು ಮೆಟಬಾಲಿಸಮ್ನ ಜಾಸ್ತಿ ಮಾಡುತ್ತೆ ಇದನ್ನು ತಗೊಳ್ಳೋದ್ರಿಂದ. ನೋಡಿ, ಮಿಕ್ಸಿಯಲ್ಲಿ ಏನಂದರೆ ನಮಗೆ ಫುಲ್ಲು ಫೈನ್ ಪೌಡರ್ ಆಗೋದಿಲ್ಲ, ಈ ಥರ ಆಗಿರುತ್ತೆ. ಇದನ್ನು ನಾವಿವಾಗ ಜರಡಿ ಇಟ್ಕೊಬೇಕು. ಸೊ ಹಾಗಾಗಿ ನಮ್ಗೆ ಜರಡಿ ಇಟ್ಕೊಂಡ್ರೆ ಏನಂದರೆ ಇನ್ನೂ ಸ್ವಲ್ಪ ರಫ್ ರಫ್ ಇರೋ ಥರ ಅಂದರೆ ಏನಂತಾರೆ, ತರಿ ತರಿಯಾಗಿರೋ ಥರದ್ದೆಲ್ಲ ಹಾಗೆ ಉಳ್ಕೊಳ್ಳುತ್ತೆ. ಅದನ್ನು ಮತ್ತೆ ಇನ್ನೊಂದು ಸತಿ ನಾವು ಮಿಕ್ಸಿ ಮಾಡ್ಕೊಳ್ಬೋದು. ಫೈನ್ ಪೌಡರೆಲ್ಲ ನಮಗೆ ಕೆಳಗಡೆ ಹಾಗೆ ಸಿಗುತ್ತೆ. ಸೊ ಅಂದರೆ ನಾವು ಮಿಲ್ಗೆಲ್ಲ ಹಾಕ್ಸ್ಕೊಬರ್ಬೇಕಂದ್ರೆ ತುಂಬ ಜಾಸ್ತಿ ಬಲ್ಕ್ ಕ್ವಾಂಟಿಟಿಯಲ್ಲಿ ಮಾಡಿಸ್ಬೇಕಾಗತ್ತೆ. ಸೊ ಅದನ್ನು ನಾವು ಜಾಸ್ತಿ ದಿನ ಇಟ್ಕೊಂಡು ಕುಡಿಯೋದ್ರಿಂದ ಅದರ ಫ್ಲೇವರ್ಸ್ ಎಲ್ಲ ಹೋಗಿಬಿಡುತ್ತೆ. ಹಾಗಾಗಿ ನಾವು ಸ್ವಲ್ಪ ಪ್ರಮಾಣದಲ್ಲಿ ಮನೇಲೇ ಮಾಡ್ಕೊಳ್ಳೋದ್ರಿಂದ ನಾವು ಈ ಥರ ಜರಡಿ ಇಟ್ಕೊಂಡ್ರೆ ನಮಗೆ ಈ ಥರ ಫೈನ್ ಪೌಡರ್ ಸಿಗುತ್ತೆ. ಇನ್ನು ರಿಮೈನಿಂಗ್ ಏನು ಮತ್ತೆ ಉಳ್ಕೊಂಡಿದೆಯಲ್ಲ ಅದನ್ನು ನೆಕ್ಸ್ಟ್ ಬ್ಯಾಚು ಏನು ಮಿಕ್ಸಿ ಮಾಡ್ತೀನಿ ಅದಕ್ಕೆ ಆ್ಯಡ್ ಮಾಡಿಕೊಂಡು ಮಾಡ್ತೀನಿ. ಸೊ ಹಾಗಾಗಿ ನಮಗೆ ಇದು ಯೂಸ್ಫುಲ್ ಆಗಿರುತ್ತೆ. ನೋಡಿ, ಇಷ್ಟು ಚೆನ್ನಾಗಿ ಪೌಡರ್ ಸಿಕ್ಕಿದೆ ಅಂತ. ಈಗ ನಾನು ನೆಕ್ಸ್ಟ್ ಬ್ಯಾಚ್ ಮತ್ತು ಇನ್ನೇನು ರಿಮೈನಿಂಗ್ ಇತ್ತಲ್ಲ ಅದಕ್ಕೆ ನಾನು ಈ ಏನು ಹೇಳಿದೆ, ನುಗ್ಗೆ ಸೊಪ್ಪು ಅಂತ ಹೇಳಿದ್ನಲ್ಲ, ಅದನ್ನು ಚೆನ್ನಾಗಿ ಒಣಗಿಸಿದ್ದೀನಿ. ಒಂದು ಮುಷ್ಟಿಯಷ್ಟು ತೊಗೊಂಡಿದ್ದೀನಿ ಅಷ್ಟೇ, ನಾನು ಜಾಸ್ತಿ ತೊಗೊಂಡಿಲ್ಲ. ಯಾಕಂದರೆ ನಾವು ನುಗ್ಗೆ ಸೊಪ್ಪನ್ನ ಯೂಶ್ವಲಿ ಬಸ್ಸಾರು ಮಾಡೋದಕ್ಕೆ ಮತ್ತು ರೊಟ್ಟಿಗೆಲ್ಲ, ಮಸಾಲೆ ರೊಟ್ಟಿ ಮಾಡುವಾಗೆಲ್ಲ ಆ್ಯಡ್ ಮಾಡಿಕೊಂಡು ನಾವು ಕನ್ಸ್ಯೂಮ್ ಮಾಡ್ತಾ ಇರ್ತೀವಿ. ಜಾಸ್ತಿ ಹಾಕಿದ್ರೆ ಕಹಿ ಆಗಿಬಿಡುತ್ತೆ. ಹಸ್ಬೆಂಡ್ ಕೂಡ ಇದನ್ನು ಕುಡಿತಾರೆ, ಹಾಗಾಗಿ ಅವ್ರು ಜಾಸ್ತಿ ಕಹಿ ಇದ್ದರೆ ಕುಡಿಯೋದಕ್ಕೆ ಹೋಗೋದಿಲ್ಲ. ಅದಕ್ಕೋಸ್ಕರ ನಾನು ಒಂದು ಮುಷ್ಟಿಯಷ್ಟು ಅಷ್ಟೇ ಹಾಕಿದ್ದೀನಿ ಇದನ್ನು. ಇವಾಗ ಇದನ್ನು ಮತ್ತೆ ಪೌಡರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಪೌಡರ್ ಆಗಿದೆ. ಅಂದರೆ ನುಗ್ಗೆ ಸೊಪ್ಪು ಜಾಸ್ತಿ ಹಾಕಿದ್ರೆ, ಮೆಂತ್ಯನೂ ನಾನು ಇಲ್ಲಿ ಈ ಸತಿ ಜಾಸ್ತಿ ಹಾಕಿರೋದ್ರಿಂದ ತುಂಬ ಕಹಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಪ್ರಮಾಣದಲ್ಲಿ ನುಗ್ಗೆ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಕೆಲವೊಬ್ರು ಬೇಕಂದರೆ ಜಾಸ್ತಿ ಕೂಡ ಹಾಕ್ಕೊಳ್ಬೋದು. ನಾವು ಊಟದಲ್ಲೆಲ್ಲ ತಗೊಳ್ಳೋದಿಲ್ಲ ನುಗ್ಗೆ ಸೊಪ್ಪನ್ನ ಅನ್ನೋರು ಇದಕ್ಕೆ ಜಾಸ್ತಿ ಹಾಕ್ಕೊಂಡು ಪೌಡರ್ ಮಾಡ್ಕೊಬೋದು. ನೋಡಿ, ಈ ರೀತಿ ಫೈನ್ ಪೌಡರ್ ಆಗುತ್ತೆ. ಲಾಸ್ಟಲ್ಲಿ ಒಂದು ಸ್ವಲ್ಪ ಅಷ್ಟೇ ನನಗೆ ತರಿ ತರಿಯಾಗಿ ಸಿಕ್ತು. ಅದನ್ನು ಮತ್ತೆ ನನಗೆ ಮಿಕ್ಸಿಗೆ ಹಾಕೋದಕ್ಕಾಗೋದಿಲ್ಲ, ಯಾಕಂದರೆ ಒಂದು ಸ್ಪೂನ್ 1.5 ಸ್ಪೂನ್ ಅಷ್ಟು ಅಷ್ಟೇ ನನಗೆ ಸಿಕ್ಕಿದ್ದು. ಹಾಗಾಗಿ ನಾನು ಅದನ್ನು ಹಾಗೆ ಚೆಲ್ಲಿಬಿಟ್ಟೆ. ಇಷ್ಟನ್ನು ಮಾತ್ರ ಮಿಕ್ಸಿಗೆ ಹಾಕೋದಕ್ಕೆ ಕಷ್ಟ ಆಗುತ್ತಲ್ಲ, ಅದಕ್ಕೋಸ್ಕರ ನೋಡಿ ಇಷ್ಟು ಪೌಡರ್ ಸಿಕ್ಕಿದೆ ನನಗೆ, ಇಷ್ಟು ಚೆನ್ನಾಗಿ ಫೈನ್ ಪೌಡರ್ ಆಗಿದೆ ಅಂತ ಹೇಳಿ. ನೋಡಿ, ಮೇಡಮ್ಮು ಈ ಪೌಡರ್ನ ಹಂಗೆ ತಿಂತಾರೆ, ಯಾವುದೇ ರೀತಿ ಅವರು ಈ ಕೆಲವೊಬ್ಬರು ಮಕ್ಕಳು ತಿನ್ನೋದಿಲ್ಲ, ದೊಡ್ಡವ್ರಿಗೆ ತಿನ್ನೋಕ್ಕಾಗೋದಿಲ್ಲ ಯೂಶ್ವಲಿ, ಬಟ್ ಇವ್ರು ಆ ಥರ ಅಲ್ಲ, ತುಂಬ ಇಷ್ಟಪಟ್ಟು ತಿಂತಾರೆ. ಹೆಂಗಿದೆ ಚಿನ್ನಮ್ಮ? ಹಾಂ, ಬಾಯಿ ಬಿಟ್ಟು ಹೇಳ್ಬೇಕು.
ಸೂಪರ್ ಆಗೈತೆ.
ಸೂಪರ್ ಆಗಿದೆಯಾ? ರೆಡಿ ಆಗಿದೆ, ಇಷ್ಟಾಗಿದೆ ನೋಡಿ. ಇದು ನನಗೆ ಆಲ್ಮೋಸ್ಟ್ ಒಂದು 2 ಮಂತ್ಸ್ವರೆಗೂ ಬರುತ್ತೆ, ಜಾಸ್ತಿನೇ ಬರ್ಬೋದು. 2 ಮಂತ್ಸ್ವರೆಗೂ ಬರುತ್ತೆ ನಾನು ಒಬ್ಬಳೇ ತೊಗೊಳೋದಾದರೆ. ಹಸ್ಬೆಂಡೆಲ್ಲ ಅಂತಂದರೆ 1.5-2 ಮಂತ್ಸ್ ಬರುತ್ತೆ. ನಾನು ಒಬ್ಬಳಿಗೆ ಅಂದರೆ ಇನ್ನೂ ಸ್ವಲ್ಪ ಜಾಸ್ತಿನೇ ಬರುತ್ತೆ. ಇವಳು ಸ್ವಲ್ಪ ಅವಾಗವಾಗ ತಿಂತಾ ಇರ್ತಾರೆ ಮೇಡಮ್ಮು, ಹಂಗಾಗಿ ಒಂದು 2 ಮಂತ್ಸ್ವರೆಗೂ ಬರ್ಬೋದು. ನೋಡಿ, ಇಷ್ಟಾಗಿದೆ. ಇದರಲ್ಲಿ ಎಲ್ಲ ಥರ ಐಟಮ್ಸು ನಾನು ಹಾಕಿರೋದ್ರಿಂದ ವೆಯ್ಟ್ ಲಾಸ್ ಜರ್ನಿಯಲ್ಲಿರೋರಿಗೆ ತುಂಬ ಹೆಲ್ಪ್ ಮಾಡುತ್ತೆ. ಮತ್ತು ಇದು ಡೈಜೆಷನ್ಗೆ ತುಂಬ ಹೆಲ್ಪ್ ಮಾಡುತ್ತೆ. ಜೊತೆಗೆ ಇದರಲ್ಲಿ ನಾನೇನು ಇದರಲ್ಲಿ ನಾನು ನುಗ್ಗೆ ಸೊಪ್ಪು ಹಾಕಿರೋದ್ರಿಂದ ಕಣ್ಣಿಗೆ ಮತ್ತು ಹಿಮೋಗ್ಲೋಬಿನ್ಗೆಲ್ಲ ತುಂಬ ಒಳ್ಳೆಯದು. ಜೊತೆಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇರೋರು ಕೂಡ ಇದನ್ನು ತೊಗೊಳ್ಬೋದು, ತುಂಬಾ ಹೆಲ್ಪ್ ಮಾಡುತ್ತೆ. ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ಪ್ರತಿಯೊಬ್ಬರು ಇದನ್ನು ಯೂಸ್ ಮಾಡ್ಬೋದು. ಮಕ್ಕಳಂತಂದರೆ ಅಬೋವ್ 2 ಇಯರ್ಸ್ ಇರೋ ಮಕ್ಕಳು ಕೂಡ ಕೊಡ್ಬೋದು ನಾವು ಇದನ್ನು. ಜೊತೆಗೆ ನಾವು ಲ್ಯಾಕ್ಟೇಷನ್ ಮಾಮ್ಸ್ ಅಂದರೆ ಬ್ರೆಸ್ಟ್ ಫೀಡಿಂಗ್ ಮಾಮ್ಸ್ ಯಾರು ಇರ್ತಾರೆ ಅವರು ಕೂಡ ಇದನ್ನು ತೊಗೊಂಡ್ರೆ ನಮಗೆ ಬ್ರೆಸ್ಟ್ ಮಿಲ್ಕ್ ಅನ್ನೋದು ತುಂಬ ಇಂಪ್ರೂವ್ ಆಗುತ್ತೆ. ಸೊ ಇದರಿಂದ ಇಷ್ಟೆಲ್ಲ ಪ್ರಯೋಜನ ಇದೆ. ನೀವು ಕೂಡ ಮನೇಲಿ ಇದನ್ನು ಮಾಡಿಕೊಂಡು ತಗೊಳ್ಳಿ, ಹೆಲ್ದಿಯಾಗಿರಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಕಮಾನ್, ಬನ್ನಿ ಚಿಕ್ಕು, ಬನ್ನಿ ಬನ್ನಿ ಇಲ್ಲಿ ಚಿಕ್ಕು. ಬಾಯ್, ನಾವು ಹೋಗ್ತೀವಿ. ಬನ್ನಿ ಬನ್ನಿ ಬನ್ನಿ. ಬನ್ನಿ. ಇಬ್ರೇನು ಮಾಡ್ತಾ ಇದ್ದೀರಾ? ನೀವೇನು ಮಾಡ್ತಾ ಇದ್ದೀರಾ? ಆಟ ಏನು ಮಾಡ್ತಾ ಇದ್ದೀರಾ ಹೇಳಿ? ಯಾಕೆ ಹಂಗೆ ಬಾಯಿ ಹಂಗೆ ಇಟ್ಕೊಂಡಿರೋದು? ಕ್ಲೀನಾಗಿ ಇಟ್ಕೊಳ್ಳಿ. ಚಿಕ್ಕು ಬನ್ನಿ ಬನ್ನಿ ಬನ್ನಿ. ಬನ್ನಿ, ನಡ್ಕೊಂಬನ್ನಿ, ಬನ್ನಿ ಬೇಗ.
ಇಲ್ಲಿ ಪಾಲು ನೋಡು, ಪಾಲು.
ಬಂದರು ಬಂದರು, ಚಿಕ್ಕೋರು ಬಂದರು.
ಇಲ್ಲಿ ಪಾಲು ಪಾಲ್.
ಹ್ಞೂ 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 ನಿಧಾನ ನಿಧಾನ, ಸ್ಲೋಲಿ ಸ್ಲೋಲಿ ಬನ್ನಿ.
ಪಾಲು ನೋಡು.
ಬನ್ನಿ ಚಿಕ್ಕೋರೆ, ಬನ್ನಿ ಚಿಕ್ಕೋರ್ ಬಂಟಿ.
ಕೊಡ್ಪಂತಿ ಕಾಡು ಕಾಡು ಪಾಲ್ ಪಾಲು ಪಾಪ.
ಸುಸ್ಸು ಮಾಡ್ಕೊಂಡಿದ್ದಾರೆ ಅವರು. ಮಾಡ್ಬೇಕು ನಿಮ್ಮದು?
ವಿಡಿಯೋ.
ವಿಡಿಯೋ ಮಾಡಬೇಕಾ? ಯಾಕೆ ನೀವು ಇಷ್ಟು ಕಪ್ಪಗಾಗಿರೋದು?
ಸ್ವಿಮ್ಮಿಂಗ್.
ಸ್ವಿಮ್ಮಿಂಗ್ ಹೋಗಿ ಕಪ್ಪಗಾಗಿದ್ದೀರಾ? ಬನ್ನಿ Chikku, catch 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 catch. ಬನ್ನಿ, ಕ್ಯಾಚ್ ಕ್ಯಾಚ್ ಕ್ಯಾಚ್. ಅಯ್ಯೋ, ಬಿದ್ದೋದ್ರು ಚಿಕ್ಕು. ನೋಡಿ, ಚಿಕ್ಕುನು ಬರ್ತಾರಂತೆ ನಮ್ಮ ಜೊತೆ ಸ್ವಿಮ್ಮಿಂಗಿಗೆ. ನೀವು ಬರ್ತೀರಾ? ತುಂಬ ಬಿಸಿಲಿದೆ. ಈ ಬಿಸಿಲಲ್ಲಿ ಗಾಡಿ ಟೂ ವೀಲರಲ್ಲಿ ಹೋಗೋದಕ್ಕೆ ಬೇಜಾರಾಗ್ತಾ ಇದೆ. ಬಟ್ ಹೋಗಲೇಬೇಕು. ಇನ್ನು ಒಂದು 2 ಡೇಸ್ ಇದೆ ಸ್ವಿಮ್ಮಿಂಗ್ ಕ್ಲಾಸು. ಅದು ಮುಗೀತು ಅಂದರೆ ಕಂಪ್ಲೀಟ್ ಆಗುತ್ತೆ 1 ಮಂತು. ರೆಡಿಯಾಗಿದ್ದಾರೆ ನೋಡಿ. ಹಾಯ್ ಮಾಡು.
ಹಾಯ್.
ಚಿಕ್ಕುಗೆ ಗೊತ್ತಾಗಿದೆ ಇವಾಗ ನಾವು ಬಿಟ್ಟೋಗ್ತೀವಿ ಅಂತ ಹೇಳಿ, ಅದಕ್ಕೆ ಕೈ ಬಿಡ್ತಾನೆ ಇಲ್ಲ ನೋಡಿ ಹೆಂಗೆ ಇಟ್ಕೊಂಡಿದ್ದಾಳೆ ಅಂತ. ಚಿಕ್ಕು, ಚಿಕ್ಕು ಬಾ, ಒಳಗಡೆ ಹೋಗೋಣ, ಒಳಗೆ ಹೋಗೋಣ ಬಾ, ಒಳಗೆ ಬಿಸಿಲಿದೆ ಬಾ, ಒಳಗಡೆ ಹೋಗೋಣ, ಬಿಸಿಲಿದೆ. ರೆಡಿ ರೆಡಿ ಇಲ್ಲ ಅವಳು ಒಳಗಡೆ ಬರೋದಕ್ಕೆ. ತುಂಬ ಅಂದರೆ ತುಂಬಾ ಬಿಸಿಲಿದೆ ಹೊರಗಡೆ. ಟೂ ವೀಲರಲ್ಲಿ ಹೋಗಬೇಕು, ಯೋಚನೆ ಆಗ್ತಿದೆ. ಇನ್ನೊಂದು 2 ಡೇಸ್ ಇದೆ, ಕರ್ಕೊಂಡು ಹೋಗಿ ಬಂದುಬಿಟ್ರೆ ಕಂಪ್ಲೀಟ್ ಆಗುತ್ತೆ. ಎಷ್ಟೊತ್ತಿಗೆ ಮುಗಿಯುತ್ತೋ ಅನ್ನಿಸ್ತಾ ಇದೆ ನನಗೆ, ಬಿಸಿಲಲ್ಲಿ ಕರ್ಕೊಂಡು ಹೋಗ್ಬೇಕಲ್ಲ ಡೈಲಿ ಅಂತ. ರೆಡಿ ಆಗಿದ್ದಾರೆ ಮೇಡಮ್ ಅವರು. ಹಾಯ್ ಮಾಡು ಚಿನ್ನು.
ಹಾಯ್.
ಓಕೆ, ನಾನು ಅಲ್ಲಿ ಸ್ವಿಮ್ಮಿಂಗ್ ಕ್ಲಾಸ್ ಹತ್ರ ಹೋಗಿ ಸಿಗ್ತೀನಿ, ಬನ್ನಿ, ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ನಮ್ಮವರೇ ಇವಾಗ ಗಾಡಿ ತೊಗೊಂಡು ಹೋಗ್ಬಿಟ್ಟು ಬರ್ತಾರೆ. ಹೋಗಿ ಬರ್ತೀರಾ ನೀವೇ? ಹಾಂ,
ತೆಗಿಯೋದು.
ಹೌದಾ? ನಾನು ಬೇಡ ಹಂಗಾದ್ರೆ. ಇದೇ ಮಾತು ಪಕ್ಕ ಪಕ್ಕ.
ನೀವು ಹಿಂದೆ ಕೂತ್ಕೊಳ್ಳಿ. ನೀವು ಹಿಂದೆ ಕೂತ್ಕೊಳ್ಳಿ.
ನಾನು ಹಿಂದೆನೇ ಕೂರೋದು ಯಾವಾಗ್ಲೂ, ನಾನು ಯಾವಾಗಲೂ ಹಿಂದೆನೇ ಕೂರ್ತೀನಿ, ನೀನು ತಾನೇ ಮುಂದೆ ನಿಂತ್ಕೊಳ್ಳೋದು. ನೋಡಿ, ಆಲ್ಮೋಸ್ಟ್ ಇವಾಗ ಕಲ್ತ್ಕೊಂಡಿದ್ದಾಳೆ ವಿತೌಟ್ ಬೋರ್ಡು ಸ್ವಿಮ್ ಮಾಡೋದು. ಒಬ್ಬಳೇ ಸ್ವಿಮ್ ಮಾಡ್ಕೊಂಡು ಬರ್ತಾಳೆ. ಇವಾಗ ಅವಳು ಏನು ಸ್ವಿಮ್ ಮಾಡ್ತಾ ಇದ್ದಾಳೆ ಅದು 5 to 6 feet deep ಇದೆ. ಸೊ ಅಲ್ಲೇ ಕೂಡ ಅವಳು ಯಾರ್ದು ಸಪೋರ್ಟ್ ಇಲ್ಲದೆ ಸ್ವಿಮ್ ಮಾಡ್ಕೊಂಡು ಬರ್ತಾಳೆ. ಅಂದರೆ ಒಂದು 2 ರೌಂಡ್ಸ್ ಬರ್ತಾಳೆ ಅಷ್ಟೇ, ಸುಸ್ತಾಗಿಬಿಡ್ತಾಳೆ. ಆಮೇಲೆ ವಿತ್ ಬೋರ್ಡೇ ಪ್ರಾಕ್ಟೀಸ್ ಮಾಡ್ಕೊಳ್ತಾಳೆ. ನಿಮಗೆಲ್ಲ ಅವಳು ಸ್ವಿಮ್ ಮಾಡ್ತಿರೋದು ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ ನಾನು ನಿಮಗೆ ಮತ್ತೆ ಸಿಗ್ತೀನಿ. Thank you.